ನಗರಸಭಾ ಸದಸ್ಯರಾದ ಸ್ನೇಹಜೀವಿ, ಬಡವರ ಬಂಧು, ಯುವಕರ ಆಶಾಕಿರಣ, ಸಮಾಜ ಸೇವಕರಾದ ಎಸ್ ಗಂಗಾಧರ್ ಅವರು ಕೇಕ್ ಕತ್ತರಿಸುವ ಮೂಲಕ ಕುಟುಂಬಸ್ಥರು ಹಾಗೂ ಸ್ನೇಹಿತರು ಹಾಗೂ ಕಾಂಗ್ರೆಸ್ ಮುಖಂಡರುಗಳ ನಡುವೆ ತಮ್ಮ ನಿವಾಸದಲ್ಲಿ ಬಹಳ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಬಹಳ ಸರಳ.
ನಾನು ನನ್ನ ಹೆಸರು ಗಂಗಾಧರ್ ಅಂತ. ಮೂರನೇ ಬಾರಿ ನಾನು ನಗರಸಭೆ ಸದಸ್ಯರಾಗಿ ಆಯ್ಕೆಯಾಗಿದ್ದೀನಿ. ನಮ್ಮ ಎಲ್ಲ ಸ್ನೇಹಿತರ ಮತ್ತು ಜನಗಳ ಆಶೀರ್ವಾದದಿಂದ, ನನ್ನ ವಾರ್ಡಿನ ಜನತೆಯ ಆಶೀರ್ವಾದದಿಂದ, ನನ್ನ ಹಿರಿಯ ಮತ್ತು ಕಿರಿಯ, ನನ್ನ ಮಹಿಳಾ ಎಲ್ಲ ಆದ್ಯತೆ ಮೇರೆಗೆ ನಾನು ಆಯ್ಕೆಯಾಗಿ ಮೂರು ಬಾರಿಗೆ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೀನಿ. ಈ ಬಾರಿ ಸುಮಾರು ನಾನು ರಾಜಕಾಲುವೆ ವರ್ಕು, ಅಭಿವೃದ್ಧಿ ಬ್ರಿಡ್ಜ್ ವರ್ಕು, ನಮ್ಮ ಹೊಸ ಏರಿಯಾ ಕೊಟ್ಟಿದ್ರು, ಹೊಸ ಏರಿಯಾದಲ್ಲಿ ಕಾಂಕ್ರೀಟ್ ವರ್ಕು, ರಸ್ತೆ ವರ್ಕು ಮತ್ತು ಡ್ರೈನೇಜ್ ವರ್ಕ್ಗಳನ್ನೆಲ್ಲ ಮಾಡಿದ್ದೀನಿ. ನಗರ ಸದಸ್ಯರುಗಳು ನನ್ನೆಲ್ಲ ತುಂಬ ನನ್ನ ಆತ್ಮೀಯರು. ಅವರಿಗೆಲ್ಲ ಎಲ್ಲ ನಾನು ಸ್ಪಂದಿಸಿ ಎಲ್ಲ ಕೆಲಸಗಳು ಬಡ ಜನತೆಗಾಗಲಿ, ಬೇರೆ ಸಾಮಾನ್ಯ ಜನವರ್ಗದವ್ರಿಗಾಗಲಿ ನಾನು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ನನ್ನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ.
ಏನಾದ್ರು ಇಟ್ಕೊಂಡಿದ್ದೀರಾ ಸರ್ ನೀವು?
ಇವತ್ತು ಸಂಜೆ ಕಾರ್ಯಕ್ರಮ ಇದೆ. ಅದೆಲ್ಲ ನನ್ನ ಸ್ನೇಹಿತರ ವರ್ಗದವರು ಸ್ಟೇಜ್ ಅರೇಂಜ್ಮೆಂಟ್ ಮಾಡಿ ಮಾಡಿದ್ದಾರೆ. ಅದು ನನ್ನ ಗಮನಕ್ಕೆ ಬಂದಿಲ್ಲ, ಅವರೇ ಮಾಡ್ತಾ ಇದ್ದಾರೆ. ಅದರಿಂದ ನನಗೇನು ಅದ್ರ ಬಗ್ಗೆ ಇದಿಲ್ಲ.
ಓಕೆ.
ವಾಜರಳ್ಳಿಯವರು, ನಗರಸಭೆ ಸದಸ್ಯರು. ನಾವೆಲ್ಲ ಜೊತೆಗೆ ಗಂಗಾಧರಣ್ಣ ಜೊತೆಗೆ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಗಂಗಾಧರಣ್ಣವ್ರಿಗೆ ಹುಟ್ಟಿದಬ್ಬದ ಶುಭಾಶಯಗಳು ಕೋರಕ್ಕೆ ಬಂದಿದ್ದೇನೆ. ಅವರು ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಗಂಗಾಧರಣ್ಣವ್ರನ್ನ ಇನ್ನೂ ಹೆಚ್ಚಿನ ಬಡವ ಬಡ ಬಡವರಿಗೆ ಹೆಚ್ಚಿನ ಜನಸೇವೆ ಮಾಡಲಿ ಅಂತ ಕೇಳ್ಕೊತೇನೆ.
ಆಲ್ರೆಡಿ ಸೋಲಿಲ್ಲದ ಸರದಾರ ಅಂತಾನೆ ಹೆಸರಾಗಿದೆ ಸರ್ ಅವರು.
ಸೋಲಿಲ್ಲದ ಸರ್ದಾರ. ಹೌದು, ಸೋಲಿಲ್ಲದ ಸರ್ದಾರ. ಆಮೇಲೆ ನಮ್ಮ ಇಪ್ಪತ್ತೇಳು ಜನ ಮೆಂಬರಲ್ಲಿ ಅವ್ರು ಯಾರು ಏನೇ ಕಷ್ಟ ಬರಲಿ, ಏನೇ ಇರಲಿ, ಅವ್ರು ಎದೆಗೊಂಡು ನಿಂತ್ಕೊಂತಾರೆ. ನಮ್ಗೆ ಏನೇ ಒಂದು ಸಪೋರ್ಟ್ ಇದ್ರು ಮಾಡ್ತಾರೆ. ಹಿಂಗಲ್ಲ ಹಿಂಗೆ ಅಂತ ತಿದ್ದಿ ಹೇಳ್ತಾರೆ. ಈ ಥರ ಮಾಡಿ, ಈ ಥರ ಮಾಡಿ ಅಂತ ನಮ್ಗೆ ಹೇಳ್ತಾರೆ. ಆಮೇಲೆ ಅವರು ಕೋವಿಡ್ ಸಮಯದಲ್ಲಿ ಸುಮಾರು ಬಡವ ಬಡಬಗರಿಗೆ ಸುಮಾರು ಹೆಲ್ಪ್ ಮಾಡಿದ್ದಾರೆ. ನಾವು ನೋಡಿದ್ದೀವಿ. ನಾವು ಅವ್ರ ಜೊತೆ ಕೈ ಜೋಡಿಸಿ ಮಾಡಿದ್ದೀವಿ ಕೆಲಸನ. ಇನ್ನು ಮುಂದೆ ಅವರಿಗೆ ದೇವರು ಆರೋಗ್ಯ, ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಬಡ ಸಂಖ್ಯೆಗೆ, ಬಡವರಿಗೆ ಹೆಲ್ಪ್ ಮಾಡಲಿ ಅಂತ ನಾನು ಕೇಳ್ತೀನಿ.